ಹಿರಿಯ ಉಲಮಾಗಳು, ಉಮರಾಗಳು, ಸಾಮಾಜಿಕ ಚಿಂತಕರು ಎಲ್ಲರೂ ಸೇರಿಕೊಂಡು ಪ್ರಾರಂಭ ಮಾಡಿದ.
ಮರ್ಹಬಾ ಯಾ ಮರ್ಹಬಾ SULTHANUL ULAMA ಮರ್ಹಬಾ,
ಮರ್ಹಬಾ ಯಾ ಮರ್ಹಬಾ SULTHANUL ULAMA ಮರ್ಹಬಾ, ಮರ್ಹಬಾ ಯಾ ಮರ್ಹಬಾ SULTHANUL ULAMA ಮರ್ಹಬಾ, ಮರ್ಹಬಾ ಯಾ ಮರ್ಹಬಾ SULTHANUL ULAMA ಮರ್ಹಬಾ.
ಸುನ್ನಿಯೋं के जान हम सब दिलों के जान,
सुन्नियों के शान हम सब दिलों के जान, सुन्नियों के शान हम सब दिलों के जान, सुन्नियों के शान हम सब दिलों के जान.
ले आ गया एक पैगाम तरतीब से हम तैयार,
ले आ गए एक पैगाम तरतीब से हम तैयार.
सुल्तान के सोने चांद,
सुल्तान के सोने चांद,
सब कह दो जिंदाबाद.
मरहबा या मरहबा SULTHANUL ULAMA ಮರ್ಹಬಾ, ಮರ್ಹಬಾ ಯಾ ಮರ್ಹಬಾ SULTHANUL ULAMA ಮರ್ಹಬಾ. ಜಿಂದಾಬಾದ್ ಜಿಂದಾಬಾದ್ SYS ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ SYS ಜಿಂದಾಬಾದ್.
ಕರುನಾಡಿನ ಮಣ್ಣಿನಲ್ಲಿ ಎದೆ ತುಂಬಿದ ಪ್ರೀತಿಯಲ್ಲಿ
ಸುಲ್ತಾನುಲ್ ಉಲಮರಿಗೆ ಶುಭ ಸ್ವಾಗತ ಕೋರುತ್ತಲೇ, ಕರುನಾಡಿನ ಮಣ್ಣಿನಲ್ಲಿ ಎದೆ ತುಂಬಿದ ಪ್ರೀತಿಯಲ್ಲಿ ಸುಲ್ತಾನುಲ್ ಉಲಮರಿಗೆ ಶುಭ ಸ್ವಾಗತ ಕೋರುತ್ತಲೇ, ಮಣ್ಣಿನಲ್ಲಿ ಎದೆ ತುಂಬಿದ ಪ್ರೀತಿಯಲ್ಲಿ ಸುಲ್ತಾನುಲ್ ಉಲಮರಿಗೆ ಶುಭ ಸ್ವಾಗತ ಕೋರುತ್ತಲೇ.
ಕರುನಾಡಿನ ಕೈಯನ್ನು ಜೋಡಿವೆವು ನಾವೆಂದಿಗೂ ತಮ್ಮ ಬಳಿ,
ಈ ಕೈಯನ್ನು ಜೋಡಿವೆವು ನಾವೆಂದಿಗೂ ತಮ್ಮ ಬಳಿ.
ಇದು ಸುನ್ನಿ ಯುವಕ ಪಡೆ,
ಇದು ಸುನ್ನಿ ಯುವಕ ಪಡೆ,
ಸುಲ್ತಾನುಲ್ ಉಲಮ ದೊರೆ.
ಮರ್ಹಬಾ ಯಾ ಮರ್ಹಬಾ SULTHANUL ULAMA ಮರ್ಹಬಾ, ಮರ್ಹಬಾ ಯಾ ಮರ್ಹಬಾ SULTHANUL ULAMA ಮರ್ಹಬಾ. ಜಿಂದಾಬಾದ್ ಜಿಂದಾಬಾದ್ SYS ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ SYS ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ SULTHANUL ULAMA ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ SULTHANUL ULAMA ಜಿಂದಾಬಾದ್.
ನಾಡಿನ ಮಣ್ಣಿನಲ್ಲಿ ಎದೆ ತುಂಬಿದ ಪ್ರೀತಿಯಲ್ಲಿ
ಸುಲ್ತಾನುಲ್ ಉಲಮರಿಗೆ ಶುಭ ಸ್ವಾಗತ ಕೋರುತ್ತಲೇ, ಕರುನಾಡಿನ ಮಣ್ಣಿನಲ್ಲಿ ಎದೆ ತುಂಬಿದ ಪ್ರೀತಿಯಲ್ಲಿ ಸುಲ್ತಾನುಲ್ ಉಲಮರಿಗೆ ಶುಭ ಸ್ವಾಗತ ಕೋರುತ್ತಲೇ.
ಈ ಕೈಯನ್ನು ಜೋಡಿವೆವು ನಾವೆಂದಿಗೂ ತಮ್ಮ ಬಳಿ,
ಈ ಕೈಯನ್ನು ಜೋಡಿವೆವು ನಾವೆಂದಿಗೂ ತಮ್ಮ ಬಳಿ.
ಇದು ಸುನ್ನಿ ಯುವಕ ಪಡೆ,
ಇದು ಸುನ್ನಿ ಯುವಕ ಪಡೆ,
ಸುಲ್ತಾನುಲ್ ಉಲಮ ದೊರೆ.
मरहबा या मरहबा SULTHANUL ULAMA मरहबा, मरहबा या मरहबा SULTHANUL ULAMA ಮರ್ಹಬಾ. ಜಿಂದಾಬಾದ್ ಜಿಂದಾಬಾದ್ SYS ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ SYS ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ SULTHANUL ULAMA ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್ SULTHANUL ULAMA ಜಿಂದಾಬಾದ್.
ಸಹೋದರರೇ, ನಮ್ಮ ಸಮಾರೋಪ ಸಮ್ಮೇಳನದ ವೇದಿಕೆ ಸಮೃದ್ಧವಾಗಿದೆ. ನಾವೆಲ್ಲರೂ ಬಹಳಷ್ಟು ನಿರೀಕ್ಷೆಯಿಂದ ಕಾಯುತ್ತಿದ್ದ ಭಾರತದ ಕೋಟ್ಯಂತರ ಜನರ ಆವೇಶದ ಸ್ಫೂರ್ತಿಯಾಗಿರುವ, ಈ ದೇಶದ ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಚಳವಳಿಯ ಹರಿಕಾರರಾಗಿರುವ, ವಿಶ್ವವಿಖ್ಯಾತ ಮರ್ಕಜ್ ಸಕಾಫ ಸುನ್ನಿಯಾದ ಶಿಲ್ಪಿಯಾಗಿರುವ, ಆಧುನಿಕ ಭಾರತದ ಶೈಕ್ಷಣಿಕ ಚಳವಳಿಯ ಶಿಲ್ಪಿ ಯಾರು ಅಂತ ಕೇಳಿದರೆ ಈ ಜಗತ್ತಲ್ಲಿ ಒಂದೇ ಒಂದು ತರ ಗ್ರ್ಯಾಂಡ್ ಮುಫ್ತಿ ಆಫ್ ಇಂಡಿಯಾ ಕಾಂತಪುರಂ ಉಸ್ತಾದ್. ಆ ಮಹಾತ್ಮರು ಇವತ್ತು ನಮ್ಮ ಸಭೆಗೆ ಆಗಮಿಸಿದ್ದಾರೆ. ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರಿದ್ದಾರೆ. ಸರ್, ತಮ್ಮ ಗಮನಕ್ಕಾಗಿ ಒಂದೊಂದು ಮಾತುಗಳನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಈ ಒಂದು ಸಂಘಟನೆ 30 ವರ್ಷಗಳಿಂದ ಈ ರಾಜ್ಯದ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರುವಂತಹ ಜನರ ಸರ್ವಾತ್ಮಕವಾದ ಏಳಿಗೆಗಾಗಿ ಕಾರ್ಯಾಚರಣೆ ಮಾಡುತ್ತಾ ಇದೆ. ಸಂಪೂರ್ಣವಾಗಿ ಜಾತ್ಯತೀತವಾದ ಸಿದ್ಧಾಂತಗಳಿಗೆ ಬದ್ಧವಾಗಿಕೊಂಡು, ನಾಡಿನ ಉಜ್ವಲವಾದ ಪರಂಪರೆಗಳನ್ನು ಗೌರವಿಸಿಕೊಂಡು, ಕೋಮು ಸೌಹಾರ್ದ, ಸಹಿಷ್ಣುತೆ, ಸಂಯಮ, ಮಾನವತೆಯನ್ನು ಮೈಗೂಡಿಸಿಕೊಂಡು ಈ ಒಂದು ಸಂಘಟನೆ ಮತ್ತು ಇದರ ಅನುಬಂಧ ಸಂಘಟನೆಯಾಗಿರುವ SSF ಮತ್ತು ಕರ್ನಾಟಕ ಮುಸ್ಲಿಂ ಜಮಾಅತ್ ಕಳೆದ ಸೆಪ್ಟೆಂಬರ್ 10ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಫ್ರೀಡಂ ಪ್ಯಾಲೇಸ್ ಗ್ರೌಂಡ್ ನಡೆದಂತಹ ಅತ್ಯಂತ ಉಜ್ವಲವಾದ ಸಮ್ಮೇಳನಗಳಿಗೆ ಸನ್ಮಾನ್ಯರಾದಂತಹ ತಾವೆಲ್ಲರೂ ಸಾಕ್ಷಿಗಳಾಗಿದ್ದೀರಿ. ಕಾಂತಪುರಂ ಉಸ್ತಾದ್ರವರು ಯಾವ ಕಾರಣಕ್ಕಾಗಿ ವ್ಯತಿರಿಕ್ತರಾಗ್ತಾರೆ ಅಂತ ಹೇಳಿದರೆ, ಭಾರತ ದೇಶದಲ್ಲಿ ಒಂದು ಶೈಕ್ಷಣಿಕವಾದ ಸಂಸ್ಥೆಯನ್ನು ಕಟ್ಟುವ ಮೂಲಕ ಲಕ್ಷಾಂತರ ಮನುಷ್ಯರ, ಲಕ್ಷಾಂತರ ಮಕ್ಕಳ ಭವಿಷ್ಯವನ್ನು ಬೆಳಗುವ ಮೂಲಕ ಅರ್ಥಪೂರ್ಣವಾದಂತಹ ಒಂದು ನಾಡನ್ನು ಕಟ್ಟುವಂತಹ ಸಂಕಲ್ಪಕ್ಕೆ ಮೌಲಾನಾ ಕಾಂತಪುರಂ ಉಸ್ತಾದ್ರವರು ಮುನ್ನುಡಿ ಬರೆದಿದ್ದಾರೆ. ಅವರ ಮರ್ಕಸ್ ಎನ್ನುವ ಸಂಸ್ಥೆಯಲ್ಲಿ ಲಕ್ಷಾಂತರ ಮನುಷ್ಯರು ತಮ್ಮ ಭವಿಷ್ಯವನ್ನು ರೂಪಿಸಿಕೊಂಡಿದ್ದಾರೆ. ಕೇವಲ ಶಿಕ್ಷಣ ಮಾತ್ರವಲ್ಲ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ, ಕೋಮು ಸೌಹಾರ್ದದ ಕ್ಷೇತ್ರದಲ್ಲಿ, ಅದೇ ರೀತಿ ಅನಾಥರ, ನಿರ್ಗತಿಕರ, ನಿರ್ಧನರ ಏಳಿಗೆಯಲ್ಲಿ ಅವರು ಮಾಡಿರುವಂತಹ ಸೇವೆಗಳನ್ನು ಜಗತ್ತು ಗುರುತಿಸಿದೆ. ಈ ವಿಶ್ವದಲ್ಲಿ ಅತ್ಯಂತ ಪ್ರಭಾವಿಗಳಾದ ಜನರ ಪಟ್ಟಿಯಲ್ಲಿ ಅನೇಕ ಬಾರಿ ಕಾಂತಪುರಂ ಉಸ್ತಾದ್ರವರು ಸ್ಥಾನವನ್ನು ಪಡೆದಿದ್ದಾರೆ. ಅಂತಹ ಉಸ್ತಾದ್ರವರು ಸ್ವಲ್ಪ ಮಟ್ಟದ ಆರೋಗ್ಯದ ಸಮಸ್ಯೆಗಳಿರುವಾಗಲೂ ಕೂಡ ಈ ಸಮುದಾಯದ ಸಮುದ್ಧಾರಕ್ಕಾಗಿ ಎಲ್ಲ ಕಡೆಯಲ್ಲೂ ಕೂಡ ಓಡಾಡಿಕೊಂಡು ಈ ನಾಡಿನ ಅಭ್ಯುದಯದ ಕನಸುಗಳನ್ನು.